ನಮ್ಮನ್ನ ರಕ್ಷಣೆ ಮಾಡ್ತದೆ ಅಂತಕ್ಕಂಥ ಮಾತನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಪೂಜ್ಯ ಸ್ವಾಮೀಜಿಗಳವರು ಕೂಡ ಬಂದಿರೋದು ವೃಕ್ಷೋ ರಕ್ಷತಿ ರಕ್ಷಿತ ಅಂತ ಹೇಳಿ ನಾವು ಘೋಷಣೆ ಮಾಡ್ಕೊಳ್ಬೇಕು. ಅತ್ಯಂತ ಜರೂರು ಮತ್ತು ಮಹತ್ವದ್ದು ಅನ್ನೋದನ್ನ ನಾವು ಮರೆಯಬಾರದು. ನಿನ್ನೆ ಮೊನ್ನೆ ಈಗಾಗಲೇ ನಾಗೇಶ್ ಹೆಗ್ಡೆ ಅವರು ಹೇಳಿದಾಗೆ ಶ್ರೀಲಂಕಾದಲ್ಲಿ ಚಂಡಮಾರುತ ಆಗ್ತಾ ಇದೆ. ಅದ್ರ ಹಿಂದೆ ಥೈಲ್ಯಾಂಡಲ್ಲಾಯಿತು, ಇಂಡೋನೇಷ್ಯಾದಲ್ಲಾಯಿತು, ವಿಯೆಟ್ನಾಂನಲ್ಲಾಯಿತು. ಇದಕ್ಕೆ ಕಾರಣಗಳೇನು? ಭೂಮಿ ಬಿಸಿಯಾಗಿದೆ, ಪರಿಸರ ನಾಶ ಆಗಿದೆ. ಪರಿಸರ ಅಸಮತೋಲನದಿಂದ ಕ್ಲೈಮೇಟ್ ತಾಳ ತಪ್ತಾ ಇದೆ. ಅದರಿಂದ ಇವೆಲ್ಲ ಅವಘಡಗಳು ಸಂಭವಿಸ್ತಾ ಇದ್ದಾವೆ. ಜಾಗತಿಕ ಉಷ್ಣಾಂಶವೇ ಜಾಸ್ತಿ ಆಗಿದೆ. ವಿಜ್ಞಾನಿಗಳು, ತಜ್ಞರು ಹೇಳ್ತಕ್ಕಂಥ ಪ್ರಕಾರ ಮುಂದಿನ ದಿನಗಳಲ್ಲಿ ಇನ್ನೂ ಘೋರ ದುರಂತವನ್ನ ನಾವು ಕಾಣ್ತೀವಿ. ನಾವೇನು ಸುರಕ್ಷಿತವಾಗಿದ್ದೀವಿ ಅಂತ ಹೇಳಿ ಭಾವಿಸ್ಕೊಳ್ಬೇಡಿ. ಇಡೀ ಪ್ರಪಂಚದ ಎಂಟು ಅಪೂರ್ವ ಜೀವ ವೈವಿಧ್ಯ ತಾಣಗಳಲ್ಲಿ ಎಂಟೇ ಇರೋದು ಜೀವ ವೈವಿಧ್ಯ ತಾಣ ಅಪೂರ್ವವಾದಂಥದ್ದು. ಅದರಲ್ಲಿ ಪಶ್ಚಿಮ ಘಟ್ಟವೂ ಕೂಡ ಒಂದು ಅನ್ನೋದನ್ನು ನಾವು ಮರೆಯಬಾರದು. ಇದು ನಮ್ಮೆಲ್ಲರ ಪುಣ್ಯ ಭಾಗ್ಯ, ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು. ಆ ಪಶ್ಚಿಮ ಘಟ್ಟದಿಂದಲೇ ಸುಮಾರು ನಲವತ್ತಕ್ಕೂ ಹೆಚ್ಚು ನದಿಗಳು ಹುಟ್ಟುತ್ತವೆ. ಇಡೀ ದಕ್ಷಿಣ ಭಾರತ ಹಸಿರಾಗಿರ್ತಕ್ಕಂಥದ್ದು ಆ ನದಿಗಳಿಂದ. ಆ ನದಿಗಳ ನೀರಿನಿಂದ ಬೆಳೆ ಬೆಳಿತೀವಿ, ಕೈಗಾರಿಕೆಗಳಿಗೆ ನೀರು ಒದಗ್ತಾ ಇದೆ, ಜೀವ ಜಲ ದೊರಕ್ತಾ ಇದೆ, ಇಡೀ ಜೀವ ಸಂಕುಲವೂ ಕೂಡ ಅದರಿಂದ ಬಾಳಿ ಬದುಕ್ತಾ ಇದ್ದಾವೆ. ಪಶ್ಚಿಮ ಘಟ್ಟದ ರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಬೇಕು. ಯಾಕೆ ಹೇಳ್ತಾ ಇದ್ದಾರೆ ಮಕ್ಕಳು? ನಮ್ಮೆಲ್ಲರ ಹೊಣೆ ಆಗಬೇಕು. ಆ ದಿಕ್ಕಿನಲ್ಲಿ ನಮ್ಮ ದೊಡ್ಡ